Ayodhya ರಾಮನ ಪ್ರತಿಷ್ಠಾಪನೆಯನ್ನ ಮೋದಿ ಮಾಡಿದ್ರು. Ayodhya ರಾಮನ ಪ್ರತಿಷ್ಠಾಪನೆ ಮೋದಿಯವರಿಂದ ಆಯಿತು. ಮೋದಿಯವರಂತೆ ದೇಶದಲ್ಲಿ ಎಲ್ಲರಿಗೂ ಕೂಡ ಅವಕಾಶ ಸಿಗಲಿ. ಚಿಕ್ಕಮಗಳೂರಿನಲ್ಲಿ ಸಚಿವ Santosh Lad ಅವರ ಹೇಳಿಕೆ ಇದು. ರಾಮನ ಪ್ರಾಣ ಪ್ರತಿಷ್ಠಾಪನೆಯಲ್ಲಿ ಬೇರೆಯವರು ಇರಲಿಲ್ಲ, ಯಾವ ಬ್ರಾಹ್ಮಣರು ಪುರೋಹಿತರೂ ಇರಲಿಲ್ಲ. ಮೋದಿಯವರಂತೆ ಎಲ್ಲರಿಗೂ ಪೂಜೆಗೆ ಅವಕಾಶ ಸಿಗಬೇಕು, ಎಲ್ಲರೂ ಪೂಜೆ ಮಾಡಲು ಹೊಸ ಕಾನೂನು ಬರಲಿ ಅಂತ ಚಿಕ್ಕಮಗಳೂರಿನ ಕೊಪ್ಪದಲ್ಲಿ ಸಚಿವ Santosh Lad ಆಗ್ರಹಿಸಿದ್ದಾರೆ.
ಮೋದಿ ಸಾಹೇಬರು Ayodhya ದಲ್ಲಿ ರಾಮ ಮಂದಿರ ದೇವ್ರನ್ನ ಅವರೇ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರು. ಸರಿಯೋ ತಪ್ಪು ಇದು? ಮಾಡಿದ್ರಿಲ್ಲ? 7 ದಿನ ಅವರೇ ಸತತವಾಗಿ ಪೂಜೆನೂ ಮಾಡಿದ್ರು, ಅವರೇ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರು, ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರು. ನಮ್ಮ ಹಿಂದೂ ಸಮಾಜ ಪ್ರಕಾರ ಯಾವುದೇ ಮೂರ್ತಿ ಪ್ರತಿಷ್ಠಾಪನೆ ಆಗ್ಬೇಕಾಗಿದ್ರೆ, ಪ್ರಾಣ ಪ್ರತಿಷ್ಠಾಪನೆ ಆಗ್ಬೇಕಾಗಿದ್ರೆ ಬ್ರಾಹ್ಮಣ ಇಲ್ಲಾರಂಗ ಮಾಡಕ್ಕೆ ಬರೋದಿಲ್ಲ. ಆದ್ರೂ ಇವರೇ ಹೇಳ್ಕೊಳ್ತಾರೆ, OBC ನಾಯಕರಂತ ಇವ್ರು ಹೇಳ್ತಾರೆ. ಅದಕ್ಕೆ ಇನ್ನು ಮುಂದ್ಗಡೆ ಎಲ್ಲಾ ದೇವರು ಕೂಡ ಹೇಳಿ ಮೋದಿ ಸಾಹೇಬರು ಮಾಡಿದ್ದೇ ನಮಗೆ ಪ್ರಾಕ್ಟೀಸ್ ಮಾಡ್ಬೇಕು ನಾವ್ ಇನ್ಮೇಲೆ. ಎಲ್ಲಾ ಶೋಷಿತ ವರ್ಗಗಳಿಗೆ, ಎಲ್ಲಾ OBC ವರ್ಗಗಳಿಗೆ ಗುಡಿಗಳು ಬಿಟ್ಟು ಕೊಡ್ರಿ, ನಾವು ಪೂಜೆ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ನಾನು ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಮೋದಿ ಸಾಹೇಬರು ಮೊನ್ನೆ ತಾನೇ UPನಲ್ಲಿ ನಮ್ಮ ರಾಮ ಮಂದಿರದಲ್ಲಿ ಅವರು ಜೀವ ಪ್ರತಿಷ್ಠಾಪನೆ ಮಾಡಿದ ಜೊತೆಗೆ ಮೂರ್ತಿ ಪ್ರತಿಷ್ಠಾಪನೆ ಅವರೇ ಮಾಡಿದ್ರು. ಯಾವ ಬ್ರಾಹ್ಮಣನೂ ಇರಲಿಲ್ಲ ಅಲ್ಲಿ, ಅಲ್ವಾ? ಇದ್ರ ಯಾರನ್ನ ಪೂಜೆ ಪುರೋಹಿತರು ಯಾರನ್ನ ಇದ್ರ? ಅವರೇ ಇದ್ದರು. ಹಂಗಾಗಿ ಅವ್ರು ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಅವಕಾಶ ಕೊಡಬೇಕು ಈ ದೇಶದಲ್ಲಿ, ಎಲ್ಲರೂ ದೇವ್ರಿಗೆ ಪೂಜೆ ಮಾಡಲಿ ಅಂತ ನನ್ನ ಒಂದು ಮನವಿ ಅವರ ಮುಖಾಂತರ ಮಾಡ್ಕೊಳ್ತೇನೆ. ಅದೇ ಥರದ ಒಂದು ಕಾನೂನಾಗಲಿ, ಈಗ ವಕ್ಫ್ ಕಾನೂನು ಅಂತಂದರೆ ಅದೇ ರೀತಿಯಾಗಿ ಎಲ್ಲ ಸಣ್ಣ ಸಣ್ಣ ವರ್ಗಗಳಿಗೆ ಈ ದೇಶದಲ್ಲಿ ಸಣ್ಣ ಸಣ್ಣ ವರ್ಗಗಳು ಏನಿದ್ದಾವೆ, ಯಾರು ಗುಡಿ ಕಟ್ತಾರೆ, ಯಾರು ಶಿಲ್ಪೆ ಕೆತ್ತಾರೆ ಅಲ್ವಾ, ಅಂಥವ್ರಿಗೆ ಕೂಡ ಎಲ್ಲರಿಗೂ ಅವಕಾಶ ಕೊಡ್ರಿ. ಆ ಥರ ಏನೋ ಒಂದು ಪರಂಪರೆ ಅವ್ರು ಪ್ರಾರಂಭ ಮಾಡಿದ್ದಾರೆ. ಅವ್ರು OBC ಅಂತ ಅವ್ರ ತಾನೇ ಹೇಳ್ಕೊಳೋದು. ಯಾರು ಯಾರು ಹೇಳ್ಕೊಳ್ತಾರೆ? ಮೋದಿ ಸಾಹೇಬ್ರು OBC ಅಂತ ಅವ್ರು ಹೇಳ್ಕೊಳ್ತಾರೆ. ಹಂಗಾಗಿ ಎಲ್ಲ OBC ವರ್ಗಗಳಿಗೆ, ಶೋಷಿತ ವರ್ಗಗಳಿಗೆ ಇನ್ನು ಮುಂದುಗಡೆ ಅದೇ ರೀತಿಯಾದಂಥ ಅವಕಾಶ ಎಲ್ಲ ಪೂಜೆಗಳು ಮಾಡಕ್ಕೆ ಕೊಡ್ರಿ ಅಂತ ಕೇಳಿರ್ತಕ್ಕಂಥ ತಪ್ಪೇನಿದೆ ಅದರಲ್ಲಿ?